ನಮಸ್ಕಾರ, ಆಹಾರವೇ ಔಷಧಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ರೇಖಾ, ಮಹಾನಸ ayurveda, ಸಂಜಯ್ ನಗರ. ಇವತ್ತಿನ ಆಹಾರವೇ ಔಷಧ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಹೆಲ್ದಿಯಾಗಿರ್ತಕ್ಕಂತಹ ಒಂದು ಗಸಗಸೆ ಹಾಲನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಸೀಸನ್ ಏನಿದೆ ಅಂತಂದರೆ ಈಗ ಸ್ಪ್ರಿಂಗ್ ಸೀಸನ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಬಹಳಷ್ಟು ಮಂದಿಗೆ ಅಸ್ತಮಾ ಮತ್ತು ವೀಸಿಂಗ್ ಸಮಸ್ಯೆ ಕಾಡ್ತಾ ಇರುತ್ತೆ. ಈ ವೀಸಿಂಗ್ ಸಮಸ್ಯೆ ಅನ್ನೋದು ಎಷ್ಟು ಭಯಂಕರವಾಗಿರುತ್ತೆ ಅಂತಂದರೆ, ಯಾವ ಒಬ್ಬ ವ್ಯಕ್ತಿಗೆ ಉಸಿರಾಡೋದಕ್ಕೆ ಸರಿಯಾಗಿ ಆಗ್ತಿಲ್ಲ ಅಂತಂದರೆ ತುಂಬ ನೋವನ್ನು ಅನುಭವಿಸ್ತಾರೆ, ಭಯ ಆಗುತ್ತೆ. ಎಸ್ಪೆಷಲಿ ಈಗ ಮಕ್ಕಳು ಸಮೇತ ಏನಾದರೂ ಉಸಿರಾಡೋಕೆ ಆಗ್ತಿಲ್ಲ ಅಂತಂದರೆ ತಕ್ಷಣ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ. ನೆಬುಲೈಸೇಷನ್ ಆ ಥರದ್ದು ನಾವು ಎಮರ್ಜೆನ್ಸಿ ಟ್ರೀಟ್ಮೆಂಟ್ನ ಕೊಡಿಸ್ಬೇಕಾಗತ್ತೆ. ಸೊ ಈ ಥರ ವೀಸಿಂಗ್ ಪದೇ ಪದೇ ಅಥವಾ ಸೀಸನಲ್ ಅಥವಾ ವರ್ಷಕ್ಕೆ ಒಂದೆರಡು ಸಲ ಬಂದೇ ಬರುತ್ತೆ, ಈ ತಿಂಗಳಾಯ್ತ್ರೆ ಸಾಕು ನಮಗೆ ಈ ವೀಸಿಂಗ್ ಅನ್ನೋದು ಏನಿದೆ ಅದು ಕಾಡುತ್ತೆ ಅಂತ ಬಹಳಷ್ಟು ಮಂದಿ ನಮ್ಮಲ್ಲಿ ಕಂಪ್ಲೇಂಟ್ ತೊಗೊಂಡು ಬರ್ತಾರೆ. ಸೊ ಅಂಥವರಿಗೋಸ್ಕರನೇ ಇವತ್ತು ನಾನು ಮಾಡಿ ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಇದೆ gasagase payasa. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಗಸಗಸೆ ಹಾಲಿಗೆ ಬೇಕಾಗುವ ಸಾಮಗ್ರಿಗಳು: ಗಸಗಸೆ, ತೆಂಗಿನ ಹಾಲು, ಬೆಲ್ಲ, ಏಲಕ್ಕಿ ಪುಡಿ, ತುಪ್ಪ. ಮೊದಲನೇದಾಗಿ ಈ ಗಸಗಸೆ ಏನಿದೆ ಅದನ್ನು ಸ್ವಲ್ಪ ನಾವು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಒಂದು ಚಿಕ್ಕ ಪಾತ್ರೆಯಲ್ಲಿ ಒಂದು ಚಮಚದಷ್ಟು, ಒಬ್ಬರಿಗೆ ಒಂದು ಚಮಚದಷ್ಟು ಸಾಕಾಗತ್ತೆ. ಒಂದಿಬ್ಬರು ಮೂರು ಜನಕ್ಕೆ ನಿಮಗೆ ಬೇಕು ಅಂತಂದರೆ 2 ಅಥವಾ 3 ಚಮಚದಷ್ಟು ಗಸಗಸೆನ ನೀವು ಡ್ರೈ ರೋಸ್ಟ್ ಮಾಡ್ಕೊಳ್ಬೋದು. ಈ ಗಸಗಸೆ ಏನಿದೆ ಅದು ಬಹಳಷ್ಟು ಮಂದಿ ಅದು ತುಂಬ ತಂಪು ಅಂತ ಯೋಚನೆ ಮಾಡ್ತಾರೆ. ಸೊ ತಂಪಿನ ಜೊತೆಗೆ ಅದೇನು ಅಂತಂದರೆ ವಾತವನ್ನು ಕಡಿಮೆ ಮಾಡುತ್ತೆ, ಆಯಿತಾ. ನೀವು ನೋಡಿ ಬೇಕಿದ್ರೆ gasagase payasa ನೀವೇನಾದರೂ ಸ್ವಲ್ಪ ಜಾಸ್ತಿ ಕುಡಿತಾ ಹೋದರೆ ತುಂಬ ಹೀಟ್ ಆಗಿಬಿಡುತ್ತೆ. ಅದು ತಂಪು ಅಂತ ಹೇಳಿ ಜಾಸ್ತಿ ಅದಕ್ಕೋಸ್ಕರನೇ ಎಷ್ಟೋ ಸಲ ಪೋಸ್ಟ್ ಪಾರ್ಟಮ್ ಅದರಲ್ಲೂ ಸಮೇತ ಬಾಣಂತಿಗೂ ಸಮೇತ ಈ gasagase payasa ಏನಿದೆ, ಗಸಗಸೆ ಹಾಲೇನಿದೆ ಅದನ್ನು ಕೊಡ್ತೀವಿ. ಯಾಕೆ ಅಂದರೆ ಇದರಲ್ಲಿ ಹೀಟಿನ ಅಂಶ ಇರುತ್ತೆ, ವಾತವನ್ನು ಕಡಿಮೆ ಮಾಡುವಂತಹ ಅಂಶ. ಈಗ ವೀಸಿಂಗ್ ಬರ್ತಾ ಇದೆ, ತುಂಬ ಉಸಿರಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತಂದರೆ ಅಲ್ಲಿ ವಾತದುಷ್ಟಿ ಅಂತ ಹೇಳ್ತೀವಿ. ಆ ವಾತವನ್ನು ಕಡಿಮೆ ಮಾಡುವಂಥ ಶಕ್ತಿ ಈ ಗಸಗಸೆಗೆ ಇದೆ. ಇದು ಜಸ್ಟ್ ಸಿಂಪಲಾಗಿ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ಅದನ್ನು ನಾವು ಒಂದು ಮಿಕ್ಸರ್ ಗ್ರೈಂಡರಲ್ಲಿ ಹಾಕ್ಕೊಳ್ಳೋಣ. ಇದ್ರ ಜೊತೆ ನಿಮಗೆ ಬೇಕು ಅಂದರೆ ಸ್ವಲ್ಪ ಒಣ ಕೊಬ್ಬರಿನೂ ಸಮೇತ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತೆಂಗಿನ ಹಾಲೇನಿದೆ ಅದನ್ನು ರುಬ್ಬೋದಕ್ಕೆ ಹಾಕ್ತಾ ಇದ್ದೀನಿ, ನೀರು ಹಾಕ್ತಿಲ್ಲ, ತೆಂಗಿನ ಹಾಲನ್ನು ನಾನು ಹಾಕ್ತಾ ಇದ್ದೀನಿ.
ಈ ಗಸಗಸೆ ಏನಾಗಿದೆ ಅದು ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಒಂದು ಪಾತ್ರೆಯಲ್ಲಿ ಉಳಿದಂತಹ ತೆಂಗಿನ ಹಾಲೇನಿದೆ ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಗಸಗಸೆ ಹಾಲು ಅಂತಂದರೆ ಹಸುವಿನ ಹಾಲನ್ನು ಬಹಳಷ್ಟು ಮಂದಿ ಉಪಯೋಗಿಸ್ತಾರೆ. ಸೊ ಹಸುವಿನ ಹಾಲು ಖಂಡಿತವಾಗಿಯೂ ಯಾವುದೇ ಥರದ ಪಾಯಸ ಇರ್ಬೋದು ಅಥವಾ ಕರಿಗಳಿರ್ಬೋದು ಅಲ್ಲಿ ನಾವು ಯೂಸ್ ಮಾಡಬಾರ್ದು. ಸೊ ಯಾಕೆ ಅಂತಂದರೆ ಆಯುರ್ವೇದದ ಪ್ರಕಾರ ಹೇಳೋದಾದರೆ ಯಾವುದೇ ಥರದ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ಗೆ ನಾವು ತರಕಾರಿ ಹಾಕೋದು, ಹಣ್ಣು ಹಾಕೋದು ಅಥವಾ ಈ ಥರದ್ದು ಏನಾದರೂ ನಾವು ಕರಿಗಳನ್ನು ಮಾಡೋದು, ಪಾಯಸ ಮಾಡೋದನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು. ಅದನ್ನು ವಿರುದ್ಧ ಆಹಾರ ಅಂತ ಹೇಳ್ತೀವಿ, ಅಂತಂದರೆ ಇನ್ಕಾಂಪೆಟಬಲ್ ಫುಡ್ ಅಂತ ಹೇಳಿ. ಸೊ ಅದಕ್ಕೋಸ್ಕರನೇ ಯಾವುದೇ ನೀವು ಕರಿ ಮಾಡಬೇಕು ಅಥವಾ ಈ ಥರ ಪಾಯಸ ಮಾಡಬೇಕು ಅಂದರೆ ತೆಂಗಿನ ಹಾಲನ್ನು ಉಪಯೋಗಿಸಿ. ಒಂದು, ಇದು ವಿರುದ್ಧ ಆಹಾರ ಆಗೋದಿಲ್ಲ. ಮತ್ತೊಂದು ಉಪಯೋಗ ಏನು ಅಂತಂದರೆ ಈ ತೆಂಗಿನ ಹಾಲು ಏನಿದೆ ನಿಮ್ಮ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡುತ್ತೆ, ಪಿತ್ತ ಮತ್ತು ವಾತವನ್ನು ಬೇಗ ಕಡಿಮೆ ಮಾಡುತ್ತೆ. ಯಾರಿಗೆಲ್ಲ ನಿದ್ದೆ ಬರ್ತಿರೋದಿಲ್ಲ, ನಿದ್ದೆ ಬರ್ತಿಲ್ಲ ಅಂತ ಯೋಚನೆ ಮಾಡಬೇಡಿ, ಯಾವುದಾದ್ರು ಮಾತ್ರೆ, ಸೆಡೆಟಿವ್ ಮಾತ್ರೆಗಳನ್ನು ತಗೊಂಡು ಅಡಿಕ್ಟಿವ್ ಕೂಡ ಆಗಬೇಡಿ. ಈ ತೆಂಗಿನ ಹಾಲನ್ನು ನಾವು ದಿನ ಒಂದೊಂದು ಕಪ್ಪು ಕುಡಿತಾ ಹೋದರೆ ನಿಮಗೆ ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಅಂತ ಏನು ಹೇಳ್ತೀವಿ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮನೆಯಲ್ಲೇ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಬೋದು. ಬಹಳಷ್ಟು ಮಂದಿ ನಾವು ಹೇಳ್ತಾ ಇದ್ದಾಗೆ ಕೇಳ್ತಾರೆ ಏನಂತಂದರೆ ಅಂಗಡಿಯಿಂದ ತರ್ಬೋದಾ, ರೆಡಿ ಟು ಡ್ರಿಂಕ್ ಏನಿರುತ್ತೆ ಆ ತೆಂಗಿನ ಹಾಲನ್ನು ತಂದು ಕುಡಿಬೋದಾ ಅಂತ. ಅದು ಖಂಡಿತ ನಿಮಗೆ ಯಾವುದೇ ಥರ ಮೆಡಿಸನ್ ಆಗಿ ವರ್ಕ್ ಆಗೋದಿಲ್ಲ. ನಿಮಗೆ ಮೆಡಿಸನ್ ಬೇಕು, ಮೆಡಿಸನ್ ಥರ ವರ್ಕ್ ಆಗಬೇಕು ಅಂತ ಹೇಳಿದರೆ ಸೊ ಫ್ರೆಶ್ ಆಗಿ ಕಾಯಿ ತುರಿದು ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡಿದಂಥ ತೆಂಗಿನ ಹಾಲೇನಿದೆ ಅದು ನಿಮಗೆ ತುಂಬ ಉಪಯೋಗಕಾರಿ. ಈ ಕುದಿ ಬಂದಂತಹ ತೆಂಗಿನ ಹಾಲೇನಿದೆ ಅದಕ್ಕೆ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದಂಥ ಗಸಗಸೆ ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ. ಇಲ್ಲಿ ನಾನು ಆರ್ಗಾನಿಕ್ ಬೆಲ್ಲದ ಪುಡಿ ಇತ್ತು, ಸೊ ಅದನ್ನು ಉಪಯೋಗಿಸಿದ್ದೇನೆ. ಹಾಗೆ ಏಲಕ್ಕಿ ಪುಡಿ. ಉಸಿರಾಟದ ಸಮಸ್ಯೆ ನಿಮಗೆ ಪದೇ ಪದೇ ಕಾಡ್ತಾ ಇದ್ದರೆ ಅಥವಾ ರಾತ್ರಿ ಹೊತ್ತು ತುಂಬ ನಿದ್ರೆನೇ ಬರ್ತಾ ಇಲ್ಲ, ತುಂಬ ದಿನ ಆಯಿತು ಸರಿಯಾಗಿ ನಿದ್ದೆ ಬರ್ತಿಲ್ಲ ಅಂತ ಅಂದರೆ ಈ ಗಸಗಸೆ ಹಾಲೇನಿದೆ ಅದು ತುಂಬ ಉಪಯೋಗಕ್ಕೆ ಬರುತ್ತೆ.
ಈ ಗಸಗಸೆ ಹಾಲೇನಿದೆ ಈಗ ಚೆನ್ನಾಗಿ ಕುದ್ದಿದೆ. ಆ ಚೆನ್ನಾಗಿ ಕುದ್ದಿದಂತಹ ಗಸಗಸೆ ಹಾಲನ್ನು ಒಂದು ಲೋಟಕ್ಕೆ ಈಗ ನಾನು ತೆಗೆದುಕೊಳ್ತಾ ಇದ್ದೀನಿ. ಆಗಲೇ ಹೇಳಿದೆ, ವೀಸಿಂಗ್ ಸಮಸ್ಯೆನಲ್ಲಿ ವಾತ ತುಂಬ ಜಾಸ್ತಿ ಇರುತ್ತೆ. ಸೊ ಇದನ್ನು ವಾತವನ್ನು ಕಡಿಮೆ ಮಾಡುವಂಥ ಅಂಶ ಈ ಗಸಗಸೆ ಹಾಲಿಗಿದೆ. ಅದ್ರ ಜೊತೆ ಏನೋ ಸ್ವಲ್ಪ ವಾತವನ್ನು ಕಡಿಮೆ ಮಾಡಬೇಕು ಅಂತಂದರೆ ಒಂದು ಚಮಚ ತುಪ್ಪವನ್ನು ನಾವು ಇಲ್ಲಿ ಸೇರಿಸ್ಕೊಳ್ಬೋದು. ನೋಡಿದ್ರಲ್ಲ, ವೀಸಿಂಗ್ ಅಂತ ತುಂಬ ಭಯಂಕರವಾದಂಥ ಕಾಯಿಲೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ವೀಸಿಂಗ್ ಬರಬಾರ್ದು ಅನ್ನೋದಿದ್ರೆ ಪ್ರಿವೆಂಟಿವ್ ಮೆಥಡಾಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆ ನಿದ್ರೆ ಬರದೇ ಇರ್ತಕ್ಕಂಥವ್ರು, ಹಲವಾರು ದಿನದಿಂದ ನಿದ್ರೆ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಸಮೇತ ಈ ಗಸಗಸೆ ಹಾಲನ್ನು ಕುಡಿದು ನೆಮ್ಮದಿಯಾಗಿ ಖಂಡಿತವಾಗಿಯೂ ನಿದ್ರೆಯನ್ನು ಮಾಡ್ಬೋದು. ಇದೇ ರೀತಿ ಹಲವಾರು ಆರೋಗ್ಯಕ್ಕೆ ಅನುಕೂಲವಾಗುವಂತಹ ರೆಸಿಪಿಗಳನ್ನು ತೋರಿಸ್ಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.